Hi, welcome to my channel. ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ L B A Kannada ಭಾಗ ಎರಡರಲ್ಲಿ ಬರುವ gadyapata-5, ಅಂದರೆ ಮೊದಲನೇ gadyapata-5 yudda, ಈ ಒಂದು ಅಧ್ಯಾಯದ ಅಥವಾ ಗದ್ಯಪಾಠದ ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೋತ್ತರಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೋಡಿ, ಈ ಒಂದು ಪ್ರಶ್ನೋತ್ತರಗಳು ಎಷ್ಟು ಇಂಪಾರ್ಟೆಂಟ್ ಅಂದರೆ ನಿಮಗೆ ಮುಂದೆ ಬರ್ತಕ್ಕಂಥ ಸರಣಿ ಎಕ್ಸಾಮ್ ಆಗಿರ್ಬೋದು, ಇನ್ನು ಅಥವಾ ವಾರ್ಷಿಕ ಎಕ್ಸಾಮ್ ಆಗಿರ್ಬೋದು, ಪೂರ್ವ ಸಿದ್ಧತಾ ಎಕ್ಸಾಮ್ ಆಗಿರ್ಬೋದು, ಎಲ್ಲ ಒಂದು ಎಕ್ಸಾಮ್ನ ಕ್ವಶನ್ ಪೇಪರನ್ನು ಈ ಒಂದು L B A ಆಧಾರಿತವಾಗಿಯೇ ಅವರು ಪ್ರಶ್ನೆಗಳನ್ನು ತೆಗಿತಾರೆ. ಹಾಗಾಗಿ ಎಲ್ ಪ್ರತಿಯೊಂದು ಅಧ್ಯಾಯದ L B A ಆಧಾರಿತವಾಗಿ ಗೌರ್ಮೆಂಟೇ ಬಿಟ್ಟಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೀವು ಸರಿಯಾಗಿ ಓದಿದರೆ ಉತ್ತಮ ಅಂಕಗಳನ್ನು ನೀವು ತೆಗೆದುಕೋಬೋದು. ನೋಡಿ ನೋಡಿ ಹಾಗಿದ್ರೆ ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳು ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಏನಾಗಿರುತ್ತದೆ? ಸಂಯೋಜಿತ ವಾಕ್ಯವಾಗಿರುತ್ತದೆ. ನೋಡಿ, ಈ ಪ್ರಶ್ನೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡು, ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಿದೆ. ಇನ್ನು ಎರಡನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿರುವ ವಾಕ್ಯ ಏನಾಗಿರುತ್ತೆ? ಆಪ್ಷನ್ ಡಿ ಮಿಶ್ರ ವಾಕ್ಯ. ನೋಡಿ, ಈ ಪ್ರಶ್ನೆ ಕೂಡ ಜೂನ್ ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಕ್ಸಾಮ್ನಲ್ಲಿ ಬಂದಿದೆ. ಇನ್ನು ಮೂರನೇ ಪ್ರಶ್ನೆ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ಉತ್ತರ ಆಪ್ಷನ್ ವೇ ಎ ಏನಾಗಿರುತ್ತೆ? ಸಾಮಾನ್ಯ ವಾಕ್ಯ. ಇನ್ನು ನೆಕ್ಸ್ಟ್ ನೋಡಿ, ಒಂದು ಅಂಕದ ಪ್ರಶ್ನೆಗಳು. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ಉತ್ತರ, ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಂಡಿದ್ದನು. ಇನ್ನು ಐದನೇ ಪ್ರಶ್ನೆ, ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏಕ ಏತಕ್ಕಾಗಿ ಪಾಲಿಸಬೇಕು ಪಾಲಿಸಲಾಗುತ್ತದೆ? ಉತ್ತರ, ಗಡಿ ಪ್ರದೇಶದಲ್ಲಿ ಬ್ಲ್ಯಾಕೌಟ್ ನಿಯಮವನ್ನು ಶತ್ರು ಸೈನಿಕರ ವೈಮಾನಿಕ ದಾಳಿಯಿಂದ ರಕ್ಷಿಸಿಕೊಳ್ಳಲು ಪಾಲಿಸಲಾಗುತ್ತದೆ. ಇನ್ನು ಆರನೇ ಪ್ರಶ್ನೆ, ರಾಹಿಲನು ಯಾರು? ಉತ್ತರ, ರಾಹಿಲನು ಸೈನ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಒಬ್ಬ ಸೇನಾ ವೈದ್ಯ. ಸೇನಾ ವೈದ್ಯ. ಇನ್ನು ನೆಕ್ಸ್ಟ್ ನೋಡಿ, ಏಳನೇ ಪ್ರಶ್ನೆ, ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು? ಉತ್ತರ, ರಾಹಿಲನು ಮುದುಕಿಯ ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಎಂದು ಎದುರಿಗೆ ನುಡಿದನು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಯುದ್ಧದ ಬಗೆಗೆ ಮುದುಕಿಯು ಏನೆಂದು ಗೊಣಗಿಕೊಂಡು ಬಾಗಿಲು ತೆರೆದಳು? ಉತ್ತರ, ಯುದ್ಧದ ಬಗೆಗೆ ಮುದುಕಿಯು ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿತಾನೆ ಎಂದು ಗೊಣಗಿಕೊಂಡು ಬಾಗಿಲು ತೆರೆದಳು. ನೆಕ್ಸ್ಟ್ ನೋಡಿ, ಒಂಬತ್ತನೇ ಪ್ರಶ್ನೆ, ಸೈನ್ಯದಲ್ಲಿದ್ದ ವೈದ್ಯನ ಹೆಸರೇನು? ನೋಡಿ, ಈ ಪ್ರಶ್ನೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದಿದೆ. ಸೈನ್ಯದಲ್ಲಿದ್ದ ವೈದ್ಯನ ಹೆಸರು ರಾಹಿಲ್. ನೆಕ್ಸ್ಟ್ ನೋಡಿ, ಇನ್ನು ಎರಡು ಅಂಕದ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ನೋಡಿ, ಇದರಲ್ಲಿ ಗೌರ್ಮೆಂಟ್ ಎಷ್ಟು ಒಂದು ಪ್ರಶ್ನೆಗೆ ಎಷ್ಟು ಸರಿಯಾಗಿ ಉತ್ತರವನ್ನು ಬರೀಬೇಕು ಅಷ್ಟೇ ಉತ್ತರವನ್ನು ಅವರು ಕೊಟ್ಟಿದ್ದಾರೆ. ಇದನ್ನು ನೀವು ಸರಿಯಾಗಿ ಓದಿ ಬರೆದರೆ ನಿಮಗೆ ಉತ್ತಮ ಅಂಕಗಳು ಬರುತ್ತವೆ. ನೋಡಿ, ಹತ್ತನೇ ಪ್ರಶ್ನೆ, ನಿರ್ಜೀವವಾಗಿರುವ ಮಗುವಿನ ಬಳಿ ಕುಳಿತು ಮುದುಕಿ ಸೈನಿಕರಿಗೆ ಹೇಳಿದ ಮಾತುಗಳಾವುವು? ನೋಡಿ, ಈ ಪ್ರಶ್ನೆ ಮೇ ಎರಡು ಸಾವಿರದ ಇಪ್ಪತ್ತೈದರ ಎಕ್ಸಾಮ್ನಲ್ಲಿ, ಅಂದರೆ ಹೋಸರಿ ನಡೆದ ಎಕ್ಸಾಮ್ನಲ್ಲಿ ಬಂದಿದೆ. ಉತ್ತರ, ನಿರ್ಜೀವವಾಗಿರುವ ಮಗುವಿನ ಬಳಿ ಕುಳಿತು ಮುದುಕಿ ಸೈನಿಕರಿಗೆ, ಹ್ಞೂ ನೋಡಿ, ನನ್ನ ಮೊಮ್ಮಗುವಿನಿಗೆ ಹೆಣವಿದೆ ಅಲ್ಲಿ, ಅದನ್ನು ನೋಡಿ, ಈ ಯುದ್ಧ ನನ್ನ ಮೊಮ್ಮಗುವನ್ನು ಉಳಿಸ ಉಳಿಸಲಿಲ್ಲವಲ್ಲ, ಯಾರಿಗಾಗಿ ಯಾತಕ್ಕಾಗಿ ಈ ಯುದ್ಧ, ಅದನ್ನಾದರೂ ಹೇಳಿರಲ್ಲ ಎಂದಳು. ನೆಕ್ಸ್ಟ್ ನೋಡಿ, ಹನ್ನೊಂದನೇ ಪ್ರಶ್ನೆ, ಡಾಕ್ಟರ್ಗೆ ವಿಮಾನದ ಪೈಲಟ್ ಹೇಳಿದ ಮಾತುಗಳಾವುವು? ಉತ್ತರ, ವಿಮಾನದ ಪೈಲಟ್ ಡಾಕ್ಟರ್ ಕುರಿತು, ಡಾಕ್ಟರ್, ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಂದಿಗೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ, ಎಲ್ಲಾದರೂ ಹೇಗಾದರೂ ಇಳಿಯೋಣವೆಂದರೆ ಈ ಕತ್ತಲೆಯಲ್ಲಿ ಏನೂ ಕಾಣಿಸ್ತಾ ಇಲ್ಲವಲ್ಲ ಎಂದು ನುಡಿದನು.
ನೆಕ್ಸ್ಟ್ ನೋಡಿ, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವವು? ನೋಡಿ, ಪ್ರಶ್ನೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಕ್ಸಾಮ್ನಲ್ಲಿ ಬಂದಿದೆ. ಉತ್ತರ, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನ ಮನದಲ್ಲಿ ಆ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿ ಆ ಮನೆಯೊಳಗೆ ಏನು ಸಂಭವಿಸುತ್ತಿದೆ, ತಾನೀಗ ಈ ಕದನವನ್ನು ತಟ್ಟಿ ಕದನವು ಕದವನ್ನು ತಟ್ಟಿದರೆ ಪರಿಣಾಮವೇನಾಗಬಹುದು, ಆ ಮನೆಯಿಂದ ಒಂದೇ ಒಂದು ಬೆಳಕಿನ ಕಿರಣವೂ ಹೊರಗಡೆಗೆ ಹಾಯುತ್ತಿರಲಿಲ್ಲ, ಇಂತಹ ಈ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ ಎಂಬ ಪ್ರಶ್ನೆಗಳು ಮೂಡಿದವು. ಯಾರ ಮನಸ್ಸಲ್ಲಿ? ರಾಹಿಲನ ಮನಸ್ಸಲ್ಲಿ. ನೆಕ್ಸ್ಟ್ ನೋಡಿ, ಹದಿಮೂರನೇ ಪ್ರಶ್ನೆ, ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳಾವವು? ಉತ್ತರ, ಮುದುಕಿಯು ರಾಹಿಲನ ಬಳಿ, ನೋಡಪ್ಪ, ನಾನು ಊರಿಗೆ ಬಂದು ಐವತ್ತು ವರ್ಷಗಳಾದರೂ ಆಗಿರಬಹುದು. ಮದುವೆಯಾಗಿ ನವವಧುವಾಗಿ ಈ ಊರನ್ನು ಪ್ರವೇಶಿಸಿದೆ. ಕೆಲವು ಕಾಲ ನೆಮ್ಮದಿಯಿಂದ ಬದುಕಲು ಈ ಜನ ಬಿಡಬೇಕಲ್ಲ, ಯುದ್ಧವಂತೆ ಯುದ್ಧ ಎಂದು ತಿರಸ್ಕಾರದಿಂದ ನುಡಿದಳು. ನೆಕ್ಸ್ಟ್ ನೋಡಿ, ಹದಿನಾಲ್ಕನೇ ಪ್ರಶ್ನೆ, ಮುದುಕಿಯು ಸೈನಿಕರಿಂದ ರಾಹಿಲನನ್ನು ಹೇಗೆ ರಕ್ಷಿಸಿದಳು? ಪ್ರಶ್ನೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತರ ಎಕ್ಸಾಮ್ನಲ್ಲಿ ಬಂದಿದೆ. ಉತ್ತರ, ಬಾಗಿಲು ತೆರೆಯಿರಿ ಎಂಬ ಗರ್ಜನೆಯ ಧ್ವನಿ ಕೇಳಿದ ಮುದುಕಿ ನಿಶಬ್ದವಾಗಿ ರಾಹಿಲನನ್ನು ಸೊಸೆ ಮಲಗಿದ ಕೋಣೆಗೆ ಕಳುಹಿಸಿ ಮಂಚದಡಿಯನ್ನು ತೋರಿಸಿದಳು. ಬಾಗಿಲು ತೆರೆದಾಗ ಒಳನುಗ್ಗಿದ ಸೈನಿಕರು ಯಾರಾದರೂ ಗಾಯಗೊಂಡ ಸೈನಿಕರು ಈ ಕಡೆ ಬಂದಿದ್ದಾರೆಯೇ ಎಂದು ಹುಡುಕಲು ಮುಂದಾದಾಗ, ನನ್ನ ಮೊಮ್ಮಗುವಿನ ಹೆಣವಿದೆ, ಅದನ್ನು ನೋಡಿ ಯಾರಿಗಾಗಿ ಯಾತಕ್ಕಾಗಿ ಈ ಯುದ್ಧ, ಅದನ್ನಾದರೂ ಹೇಳಿರಿ, ಈ ಯುದ್ಧ ನನ್ನ ಮೊಮ್ಮಗುವನ್ನು ಉಳಿಸಲಿಲ್ಲವಲ್ಲ ಎಂದು ನಿರ್ಜೀವವಾಗಿರುವ ಮಗುವಿನ ಬಳಿ ಕುಳಿತು ಎದೆ ಬಡಿದುಕೊಂಡು ಅಳುತ್ತಾಳೆ. ಬಂದವರು ಮಗುವಿನ ಶವವನ್ನು ನೋಡಿದರು. ಕೋಣೆಯಿಂದ ಬರುತ್ತಿದ್ದ ಹಸಿ ನೆತ್ತರ ವಾಸನೆ ಮೂಗಿಗೆ ಬಡಿಯಿತು. ಬಂದ ಎಲ್ಲ ಸೈನಿಕರು ನಿಶಬ್ದವಾಗಿ ಹಿಂದಿರುಗಿದರು. ಹೀಗೆ ಮುದುಕಿ ರಾಹಿಲನನ್ನು ಸೈನಿಕರಿಂದ ರಕ್ಷಿಸಿದಳು. ನೆಕ್ಸ್ಟ್ ನೋಡಿ, ಕೆಳಗಿನ ಕವಿ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ನೋಡಿ, ಸಾರಾ ಅಬೂಬಕ್ಕರ್ ಅವರ ಬಗ್ಗೆ ಅವರ ಒಂದು ಪರಿಚಯವನ್ನು ನೀವು ವಾಕ್ಯ ರೂಪದಲ್ಲಿ ಬರಿಬೇಕು. ನೋಡಿ, ಈ ಪ್ರಶ್ನೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದರ ಎಕ್ಸಾಮ್ನಲ್ಲಿ ಬಂದಿದೆ.
ಇನ್ನು ನೋಡಿ, ಜನ್ಮಸ್ಥಳ ಕಾಲವನ್ನು ಬರೆದರೆ ಅದಕ್ಕೆ ಒಂದು ಅಂಕ, ಕೃತಿ ಬಿರುದು ಅಥವಾ ಪ್ರಶಸ್ತಿಯನ್ನು ಬರೆದರೆ ಅದಕ್ಕೆ ಒಂದು ಅಂಕ, ವಾಕ್ಯ ರೂಪದಲ್ಲಿ ಬರೆಯುವುದು ಮತ್ತು ನೀವು ಬರ್ತಕ್ಕಂಥ ಭಾಷಾ ಶೈಲಿಗೆ ಒಂದು ಅಂಕ ಇರುತ್ತೆ. ಒಟ್ಟಾರೆಯಾಗಿ ಪ್ರಶ್ನೆ ಮೂರು ಅಂಕಗಳನ್ನು ಹೊಂದಿರುತ್ತದೆ. ನೋಡಿ, ಸಾರಾ ಅಬೂಬಕರ್ ಕನ್ನಡ ನಾಡಿನ ಖ್ಯಾತ ಕತೆಗಾರ್ತಿ ಹಾಗೂ ಕಾದಂಬರಿಗಾರ್ತಿಯಾಗಿ ಜನಪ್ರಿಯರಾಗಿರುವ ಲೇಖಕಿ ಸಾರಾ ಅಬೂಬಕರ್ ಅವರು ಮೂವತ್ತು ಜೂನ್ ಹತ್ತೊಂಬತ್ತು ನೂರ ಮೂವತ್ತಾರರಂದು ಕಾಸರಗೋಡಿನಲ್ಲಿ ಜನಿಸಿದರು. ಇವರು ಚಂದ್ರಗಿರಿಯ ತೀರದಲ್ಲಿ, ಸಹನ, ಕದನ ವಿರಾಮ, ವಜ್ರಗಳು, ಸ್ಥಳಿಯಲ್ಲಿ ಸಿಕ್ಕವರು ಸಾರಿ ಸುಳಿಯಲ್ಲಿ ಸಿಕ್ಕವರು, ತಳವಡೆದ ದೋಣಿಯಲ್ಲಿ ಮೊದಲಾದವು ಇವರ ಪ್ರಮುಖ ಕಾದಂಬರಿಗಳು. ಇನ್ನು ಚಪ್ಪಲಿಗಳು, ಕೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ಮೊದಲಾದ ಪ್ರಮುಖ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಹಾಗೂ ಅನೇಕ ಪ್ರಶಸ್ತಿಗಳು ಹಾಗೂ ಗೌರವಗಳು ಸಂದಿವೆ. ನೆಕ್ಸ್ಟ್ ನೋಡಿ, ಸಂದರ್ಭವನ್ನು ಸಾರಾಂಶದೊಂದಿಗೆ ಬರೆಯಿರಿ. ನೋಡಿ, ಸಂದರ್ಭ ಸಾರಾಂಶವನ್ನು ನೀವು ಹೇಗೆ ಬರಿಬೇಕಪ್ಪ ಅಂದರೆ, ಕರ್ತೃ, ಆಕಾರ ಮತ್ತು ಪಠ್ಯದ ಹೆಸರನ್ನು ನೀವು ಬರೆದರೆ ಅದಕ್ಕೆ ಒಂದು ಅಂಕ ಬರುತ್ತದೆ. ಇನ್ನು ಸಂದರ್ಭದ ವಿವರಣೆಯ ಬರೆದರೆ ಒಂದು ಅಂಕ, ಸಾರಾಂಶ ಮತ್ತು ಶೈಲಿ ಪದಬಂಧಗಳಿಗೇನು ಒಂದು ಅಂಕ. ಒಟ್ಟಾರೆಯಾಗಿ ಇದು ಎಷ್ಟು ಪ್ರ ಅಂಕಗಳನ್ನು ಹೊಂದಿರುತ್ತದೆ ಅಂದರೆ ಮೂರು ಅಂಕಗಳು. ಆಯ್ಕೆ, ಸಂದರ್ಭ, ಸಾರಾಂಶವನ್ನು ಹಾಕಿ ಬರೆದರೆ ನಿಮಗೆ ಮೂರು ಅಂಕಗಳು ಬರುತ್ತವೆ. ನೋಡಿ, ಹಾಗಿದ್ರೆ ಮೊದಲ ಪ್ರಶ್ನೆ ಹದಿನಾರು, ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ? ನೋಡಿ, ಮೊದಲೇದಾಗಿ ಆಯ್ಕೆಯನ್ನು ಹಾಕಬೇಕು. ಆಯ್ಕೆ, ಪ್ರಸ್ತುತ ವಾಕ್ಯವನ್ನು ಲೇಖಕಿ ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಸಂದರ್ಭ, ಈ ಮಾತನ್ನು ವೈದ್ಯ ಸೈನಿಕ ರಾಹಿಲ ವಿಮಾನದಿಂದ ಸಮುದ್ರಕ್ಕೆ ಬಿದ್ದು ಈಜಿ ದಡ ಸೇರಿದಾಗ ಮಿಂಚಿನ ಬೆಳಕಿನಲ್ಲಿ ಒಂಟಿ ಮನೆಯೊಂದು ಗೋಚರವಾದಾಗ ರಕ್ಷಣೆಗೆ ತೆರಳಿದಾಗ ಆ ಮನೆಯಲ್ಲಿ ಹೆಣ್ಣು ಮಗಳ ಆರ್ತನಾದ ಕೇಳಿ ಮನದಲ್ಲಿ ಮೂಡಿದ ಪ್ರಶ್ನೆಯಾಗಿದೆ. ಸಾರಾಂಶ, ಮಹಿಳೆಯ ಆರ್ತನಾದ ರಾಹಿಲನ ಮನದಲ್ಲಿ ಮೂಡಿದ ಸಂಕಷ್ಟ ಭಾವನೆಯ ಸಾರಾಂಶವನ್ನು ಒಳಗೊಂಡಿದೆ. ನೋಡಿ, ಇವು ಎಷ್ಟು ಚೆನ್ನಾಗಿ ಅವರು ಸಂದರ್ಭದೊಂದಿಗೆ ಸಾರಾಂಶವನ್ನು ಕೊಟ್ಟಿದ್ದಾರೆ. ನೀವು ಇದೇ ರೀತಿ ಬರೆದರೆ ನಿಮಗೆ ಮೂರು ಅಂಕಗಳು ಬರುತ್ತವೆ.
ನೆಕ್ಸ್ಟ್ ನೋಡಿ, ಹದಿನೇಳನೇ ಪ್ರಶ್ನೆ, ಹೊರಗೆ ಯುದ್ಧದ ಹೆಸರಿನಲ್ಲಿ ಮನುಷ್ಯ ಜೀವಿಗಳ ಸಾಮೂಹಿಕ ಕೊಲೆಯಾಗುತ್ತಿದೆ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಲೇಖಕಿ ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ರಾಹಿಲನು ತನ್ನ ರಕ್ಷಣೆಗೆಂದು ಪ್ರಸ ಪ್ರವೇಶಿಸಿದ ಮನೆಯಲ್ಲಿ ಹೆಂಗಸೊಬ್ಬಳು ಹೆರಿಗೆ ನೋವಿನಿಂದ ಬಳಲುತ್ತಿರುವುದನ್ನು ಕಂಡು ತಾನೋರ್ವ ವೈದ್ಯನಾಗಿರುವುದರಿಂದ ಹೆರಿಗೆ ಮಾಡಿಸಲು ಮುಂದಾಗುತ್ತಾನೆ. ಜೀವಿಯೊಂದನ್ನು ಹೊರಹಾಕಲು ಆ ಹೆಣ್ಣು ಮಗಳು ತನ್ನ ಜೀವವನ್ನು ಪಣಕ್ಕಿಟ್ಟಿರುವುದನ್ನು ನೋಡಿ ರಾಹಿಲನ ಮನದಲ್ಲಿ ಈ ಮಾತು ಮೂಡಿ ಬರುತ್ತದೆ. ಇನ್ನು ಸ್ವಾರಸ್ಯ: ಒಂದೆಡೆ ಹೊಸ ಜೀವಿಗೆ ಜನ್ಮ ನೀಡಲು ತನ್ನ ಜೀವ ಪಣಕ್ಕಿಟ್ಟ ತಾಯಿ, ಮತ್ತೊಂದೆಡೆಗೆ ಯುದ್ಧದ ಹೆಸರಿನಲ್ಲಿ ನಡೆಯುವ ರಕ್ತಪಾತದ ಸಾವು, ಇವು ರಾಹಿಲನ ಮನದಲ್ಲಿ ವೈಚಿತ್ರ್ಯ ಮೂಡಿಸಿರುವುದು ಸ್ವಾರಸ್ಯಕರವಾಗಿದೆ. ನೆಕ್ಸ್ಟ್ ನೋಡಿ, ಹದಿನೆಂಟನೇ ಪ್ರಶ್ನೆ, ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ. ಉತ್ತರ ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಲೇಖಕಿ ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಸಂದರ್ಭ: ಸೇನಾ ವೈದ್ಯ ರಾಹಿಲನು ಶತ್ರು ಸೈನಿಕರ ವೈಮಾನಿಕ ದಾಳಿಯಿಂದ ಸಮುದ್ರಕ್ಕೆ ಬಿದ್ದು ಕತ್ತಲಿನಲ್ಲೇ ಈಜಿ ದಡ ಸೇರುತ್ತಾನೆ. ಅಲ್ಲಿಂದ ತಪ್ಪಿಸಿಕೊಂಡು ಬರುವಾಗ ಧಾರಾಕಾರವಾಗಿ ಮಳೆ ಸುರಿಯುತ್ತಿತ್ತು. ರಕ್ಷಣೆ ಪಡೆಯಲೆಂದು ಹುಡುಕುತ್ತಿರುವಾಗ ಒಂಟಿ ಮನೆಯೊಂದನ್ನು ಕಾಣುತ್ತಾನೆ. ನಂತರ ಆ ಮನೆಯ ಬಳಿಗೆ ತೆವಳಿಕೊಂಡು ಹೋಗಿ ಬಾಗಿಲನ್ನು ತಟ್ಟುತ್ತಾ ರಾಹಿಲನು ಈ ಮಾತನ್ನು ಹೇಳುತ್ತಾನೆ. ಇನ್ನು ಇಲ್ಲಿನ ಸ್ವಾರಸ್ಯ: ಶತ್ರುಗಳಿಂದ ತಪ್ಪಿಸಿಕೊಂಡು ಶತ್ರು ದೇಶದ ಮನೆಗೆ ಬಂದು ಹೇಗಾದರೂ ಮಾಡಿ ರಕ್ಷಣೆ ಬೇಡಿ ಜೀವ ಉಳಿಸಿಕೊಳ್ಳಬೇಕೆಂಬ ರಾಹಿಲನ ಹಂಬಲ, ಆತನ ದಯನೀಯ ಸ್ಥಿತಿಯು ಸ್ವಾರಸ್ಯಪೂರ್ಣವಾಗಿದೆ. ಇನ್ನು ನೆಕ್ಸ್ಟ್ ನೋಡಿ, ಹತ್ತೊಂಬತ್ತನೇ ಪ್ರಶ್ನೆ, ನಾನು ಆಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಲೇಖಕಿ ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಸಂದರ್ಭ: ಮುದುಕಿಯು ತನ್ನ ಸೊಸೆ ಹೆರಿಗೆ ಬೇನೆ ತಿನ್ನುತ್ತಿದ್ದಾಳೆ. ಸಂಜೆಯಿಂದಲೇ ನೋವು ಪ್ರಾರಂಭವಾಗಿದೆ. ಡಾಕ್ಟರ್ ಅಥವಾ ಸೂಲಗಿತ್ತಿಯನ್ನಾದರೂ ಕರೆಯೋಣವೆಂದರೆ ಈ ಬಾಂಬುಗಳು, ಬ್ಲಾಕೌಟ್ ನಿಯಮ ಎಂದು ಹೇಳಿದ ಮಾತುಗಳನ್ನು ಕೇಳಿದ ಸೇನಾ ವೈದ್ಯನಾದ ರಾಹಿಲನು ಮುದುಕಿಗೆ ಈ ಮಾತನ್ನು ಹೇಳುತ್ತಾನೆ. ಇನ್ನು ಸ್ವಾರಸ್ಯ, ರಾಹಿಲನ ವೃತ್ತಿಧರ್ಮ ಮತ್ತು ಪರೋಪಕಾರದ ಗುಣ ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ನೆಕ್ಸ್ಟ್ ನೋಡಿ, ಇಪ್ಪತ್ತನೇ ಪ್ರಶ್ನೆ, ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆ ಇವೆಯಲ್ಲ. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಲೇಖಕಿ ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ತನ್ನ ಮನೆಗೆ ಬಂದಿರುವಾತ ತಮ್ಮವನಲ್ಲ, ಶತ್ರುಗಳ ಕಡೆಯವನು, ತಮಗೆ ತಮ್ಮ ದೇಶಕ್ಕೆ ದ್ರೋಹ ಬಗೆಯುವನು ಎಂದು ಮುದುಕಿಯು ತಿಳಿದಾಗ ಆಕೆಯ ಕಣ್ಣುಗಳು ರೋಷದಿಂದ ಕೆರಳಿದವು. ನಂತರ ಬಾಗಿಲ ಬಳಿ ಸಮೀಪಿಸುತ್ತಾ ಆಕೆ ಆತನ ಮುಖವನ್ನು ನೋಡಿ ಮೇಲಿನ ಮಾತನ್ನು ಹೇಳುತ್ತಾಳೆ. ಇನ್ನು ಸ್ವಾರಸ್ಯ, ರಾಹಿಲನಲ್ಲಿ ತನ್ನ ಮಗನನ್ನು ಕಾಣುವ ಮಾತೃ ಮಾತೃವಾತ್ಸಲ್ಯ ಸ್ವಾರಸ್ಯಪೂರ್ಣವಾಗಿ ಮೂಡಿದೆ. ನೆಕ್ಸ್ಟ್ ನೋಡಿ, ಇಪ್ಪತ್ತೊಂದನೇ ಪ್ರಶ್ನೆ, ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ ನೋಡಿ. ಉತ್ತರ, ಮೊದಲನೇದಾಗಿ ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಲೇಖಕಿ ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದಂಥ ಯುದ್ಧ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಸಂದರ್ಭ, ಸೈನಿಕರ ಉಡುಪಿನಲ್ಲಿದ್ದ ನಾಲ್ಕೈದು ಜನರು ಯಾರಾದರೂ ಗಾಯಗೊಂಡ ಸೈನಿಕರು ಈ ಕಡೆ ಬಂದಿದ್ದಾರೆಯೇ ಎಂದು ಕೇಳುತ್ತಾ ಮುದುಕಿಯ ಮನೆಗೆ ನುಗ್ಗಿದಾಗ ಮುದುಕಿಯು ಇಲ್ಲವಲ್ಲ ಎನ್ನುತ್ತಾಳೆ. ಆದರೆ ಅಧಿಕಾರಿ ಮನೆಯಲ್ ಮನೆಯಲ್ಲೊಮ್ಮೆ ನೋಡಿಬಿಡಿ ಎಂದು ಸೈನಿಕರಿಗೆ ಅಪ್ಪಣೆ ಮಾಡುತ್ತಾನೆ. ಆಗ ಮುದುಕಿಯು ರಾಹಿಲನನ್ನು ರಕ್ಷಿಸುವ ಸಲುವಾಗಿ ಸತ್ತ ಮಗುವಿನ ಬಳಿ ಕುಳಿತು ಎದೆ ಬಡಿದುಕೊಳ್ಳುತ್ತಾ ಈ ಮಾತನ್ನು ಹೇಳುತ್ತಾಳೆ. ನೋಡಿ, ಇಲ್ಲಿಗೆ ಸಂದರ್ಭದೊಂದಿಗೆ ಸಾರಾಂಶ ಬರೆಯುವ ಪ್ರಶ್ನೆಗಳು ಮುಗೀತು. ಇನ್ನು ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ ಇಪ್ಪತ್ತ್ಮೂರು, ರಾಹಿಲ ಮತ್ತು ಮುದುಕಿಯ ಮನದಲ್ಲಿ ಮೂಡಿ ಬಂದಿರುವ ಮಾನವೀಯತೆಯ ಸಹಕಾರವನ್ನು ಸಂಕ್ಷಿಪ್ತವಾಗಿ ಸ್ಪಷ್ಟೀಕರಿಸಿ. ನೋಡಿ, ಅಂಶಗಳ ಆಧರಿಸಿ ಪಾಠಾಂಶಕ್ಕೆ ಎಷ್ಟು ಅಂಕಗಳು? ಮೂರು ಅಂಕಗಳಿರುತ್ತವೆ. ಇನ್ನು ನೀವು ಬರೆದಂಥ ಭಾಷಾ ಶೈಲಿಗೆ ಅಥವಾ ಪದಬಂಧಗಳಿಗೆ ಒಂದು ಅಂಕ. ಒಟ್ಟಾರೆಯಾಗಿ ಪ್ರಶ್ನೆ ನಾಲ್ಕು ಅಂಕಗಳನ್ನು ಹೊಂದಿರುತ್ತದೆ. ನೋಡಿ, ಉತ್ತರ, ರಾಹಿಲ್ ಮತ್ತು ಮುದುಕಿಯ ಮನದಲ್ಲಿ ಮೂಡಿ ಬಂದಿರುವ ಮಾನವೀಯತೆಯ ಸಹಕಾರವೆಂದರೆ ಸೈನ್ಯದಲ್ಲಿ ವೈದ್ಯನಾಗಿದ್ದ ರಾಹಿಲನು ವಿಮಾನ ಸ್ಫೋಟದಿಂದ ಗಾಯಗೊಂಡು ನೀರಿಗೆ ಬಿದ್ದನು. ಪ್ರಯಾಸದಿಂದ ಈಜಿ ದಡ ಸೇರಿದರೂ ಕಾಲಿಗೆ ಗಾಯವಾದ್ದರಿಂದ ನಡೆಯಲಾರದೆ ಆ ಕತ್ತಲಲ್ಲಿ ಮಿಂಚಿನ ಬೆಳಕನ್ನು ಅನುಸರಿಸಿ ಧಾರಾಕಾರ ಮಳೆಯಲ್ಲಿ ಒಂಟಿ ಮನೆಗೆ ತೆವಳುತ್ತಾ ಬಂದನು. ಆ ಮನೆಯಲ್ಲಿ ಮುದುಕಿಯ ಸೊಸೆ ಹೆರಿಗೆ ಬೇನೆಯನ್ನು ಅನುಭವಿಸುತ್ತಿದ್ದಳು. ರಾಹಿಲನು, ಅಮ್ಮ, ನಾನೋರ್ವ ಡಾಕ್ಟರ್, ನಾನಾಕೆಯನ್ನು ಪರೀಕ್ಷಿಸಲೇ ಎಂದು ಕೇಳಿದನು. ಮುದುಕಿಯು ಸಂತೋಷದಿಂದ ಒಪ್ಪಿಕೊಳ್ಳುವಳು. ರಾಹಿಲನು ತನ್ನ ಒದ್ದೆ ಬಟ್ಟೆ ಬದಲಿಗೆ ಮುದುಕಿ ಕೊಟ್ಟ ಆಕೆಯ ಮಗನ ಬಟ್ಟೆ ಧರಿಸುತ್ತಾನೆ. ತನಗೆ ತೀವ್ರವಾಗಿ ಕಾಲಿಗೆ ಪೆಟ್ಟಾಗಿದ್ದರೂ ಅದನ್ನು ಕಡೆಗಣಿಸಿ ಸೊಸೆಯ ಆರೈಕೆಗೆ ಸಿದ್ಧನಾಗುತ್ತಾನೆ. ಸೊಸೆಯನ್ನು ಪರೀಕ್ಷಿಸುತ್ತಾನೆ. ಯಾವುದೇ ವೈದ್ಯಕೀಯ ಉಪಕರಣ ಔಷಧಿಗಳು ಇಲ್ಲದಿದ್ದರೂ ತನ್ನ ವೈದ್ಯ ವೃತ್ತಿಯ ಅನುಭವದ ಮೇಲೆ ಬಹಳಷ್ಟು ಪ್ರಯತ್ನಪಟ್ಟು ಸೊಸೆಯನ್ನು ಬದುಕಿಸುತ್ತಾನೆ. ಆದರೆ ಮಗುವನ್ನು ಬದುಕಿಸಲಾಗಲಿಲ್ಲ. ರಾಹಿಲನು ಇಲ್ಲದಿದ್ದರೆ ಸೊಸೆಯೂ ಬದುಕುತ್ತಿರಲಿಲ್ಲ. ಮುದುಕಿಯು ರಾಹಿಲನು ಯುದ್ಧದ ಅಪರಾತ್ರಿ ಮಳೆಯಲ್ಲಿ ಬಂದಾಗ ಆಶ್ರಯ ನೀಡುತ್ತಾಳೆ. ತನ್ನ ಮಗನ ಬಟ್ಟೆ ನೀಡುತ್ತಾಳೆ. ಸೊಸೆಯನ್ನು ರಕ್ಷಿಸಿದ್ದರಿಂದ ಆತನಲ್ಲಿ ತನ್ನ ಮಗನನ್ನು ಕಾಣುತ್ತಾಳೆ. ವೈರಿ ಸೈನಿಕರು ಮುದುಕಿಯ ಮನೆ ಶೋಧಿಸಲು ಮನೆ ಹೊರಗೆ ಬಂದಾಗ ತನ್ನ ಸೊಸೆ ಮಲಗಿಕೊಂಡಿರುವ ಮಂಚದಡಿ ರಾಹಿಲನನ್ನು ಅಡಗಿಸುತ್ತಾಳೆ. ಸೈನಿಕರು ಒಳಬಂದಾಗ ಮೊಮ್ಮಗುವಿನ ಶವದ ಎದುರು ಗೋಳಾಡುತ್ತಾಳೆ. ಇದನ್ನು ಕಂಡು ಸೈನಿಕರು ಹೊರಟು ಹೋಗುತ್ತಾರೆ. ನಂತರ ಮುದುಕಿಯು ರಾಹಿಲನಿಗೆ ಉಳಿಯಲು ಬೇರೆ ಕೋಣೆ ವ್ಯವಸ್ಥೆ ಮಾಡುತ್ತಾಳೆ. ಒಂದೆರಡು ದಿನಗಳಲ್ಲಿ ಪರಸ್ಪ ಪರಸ್ಪರರಲ್ಲಿ ವಿಶ್ವಾಸ ಮೂಡಿತು. ಈ ರೀತಿ ನೀವು ಎಂಟತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕು. ನೆಕ್ಸ್ಟ್ ನೋಡಿ, ಇಪ್ಪತ್ನಾಲ್ಕನೇ ಪ್ರಶ್ನೆ, ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ಹೇಗೆ ವಿವರಿಸಿದಳು? ಹೇಗೆ ವಿವರಿಸಿದಳು? ನೋಡಿ, ಪ್ರಶ್ನೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರ ಎಕ್ಸಾಮ್ನಲ್ಲಿ ಬಂದಿದೆ. ಉತ್ತರ, ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವೇನೆಂದರೆ, ಮುದುಕಿಯು ಚಿಕ್ಕ ಮಕ್ಕಳನ್ನು ಯುದ್ಧಕ್ಕೆ ಕರೆದೊಯ್ಯುತ್ತಾರೆ ಎಂಬ ವಿಷಯವನ್ನು ಕೇ ಹೇಳಿದಾಗ ರಾಹಿಲನು, ಈಗ ನಿಮ್ಮ ಮಗನೆಲ್ಲಿದ್ದಾನಮ್ಮ ಎಂದು ಕೇಳಿದಳು. ಆಗ ಮುದುಕಿಯು, ಯುದ್ಧಕ್ಕೆ ಹೋಗಿದ್ದಾನೆ. ನನ್ನ ಮಗನಿನ್ನೂ ಚಿಕ್ಕ ಹುಡುಗನಾಗಿದ್ದಾಗ ಯುದ್ಧಕ್ಕೆ ಹೋದ ಅವನ ತಂದೆ ಹಿಂತಿರುಗಲಿಲ್ಲ. ಎದೆ ತುಂಬ ಬೂದಿ ಮುಚ್ಚಿದ ಕೆಂಡ, ಎದೆಯ ಗಾಯ ಇಂದಿಗೂ ಇದೆ ನೋಡು. ಎಲ್ಲ ದುಃಖ ನುಂಗಿಕೊಂಡು ಮಗನನ್ನು ಸಾಕಿ ಸಲುಹಿದೆ, ಮದುವೆಯನ್ನು ಮಾಡಿದೆ. ಈಗ ಐದಾರು ವರ್ಷಗಳ ಬಳಿಕ ಸೊಸೆ ಗರ್ಭಿಣಿಯಾದಳು. ಮನೆಯಲ್ಲೊಂದು ಪುಟ್ಟ ಮಗುವಿನ ಅಳು ಕೇಳಲು ನನ್ನ ಮಗನು ತುದಿಗಾಲಲ್ಲಿ ನಿಂತು ಕಾಯುತ್ತಿದ್ದನು. ಅಷ್ಟರಲ್ಲಿ ಬಂತು ಯುದ್ಧ. ಅವನೊಮ್ಮೆ ಹಿಂತಿರುಗಿ ಬಂದಿದ್ದರೆ ಸಾಕಾಗಿತ್ತು. ಈ ವಿಷಯ ತಿಳಿದು ಅವನೆಷ್ಟು ಸಂಕಟ ಪಡುತ್ತಾನೋ ಎಂದು ಮುದುಕಿಯು ಗದ್ಗದಿತವಾಗಿ ನುಡಿದಳು.
ನೆಕ್ಸ್ಟ್ ನೋಡಿ, ಇಪ್ಪತ್ತೈದನೇ ಪ್ರಶ್ನೆ, ರಾಹಿಲನು ಮುದುಕಿಯ ಕುಟುಂಬಕ್ಕೂ ಮುದುಕಿಯು ಮುದುಕಿಯು ರಾಹಿಲನಿಗೂ ಮಾಡಿದ ಸಹಾಯವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಈ ಪ್ರಶ್ನೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೈದರ ಎಕ್ಸಾಮ್ನಲ್ಲಿ ಬಂದಿದೆ. ಉತ್ತರ ನೋಡಿ, ರಾಹಿಲನು ಮುದುಕಿಯ ಕುಟುಂಬಕ್ಕೂ ಮುದುಕಿಗೂ ರಾಹಿಲನಿಗೂ ಮಾಡಿದ ಸಹಾಯ. ಸೈನ್ಯದಲ್ಲಿ ವೈದ್ಯನಾಗಿದ್ದ ರಾಹಿಲನು ವಿಮಾನ ಸ್ಫೋಟದಿಂದ ಗಾಯಗೊಂಡು ನೀರಿಗೆ ಬಿದ್ದನು. ಪ್ರಯಾಸದಿಂದ ಈಜಿ ದಡ ಸೇರಿದರೂ ಕಾಲಿಗೆ ಗಾಯವಾದ್ದರಿಂದ ನಡೆಯಲಾರದೆ ಆ ಕತ್ತಲಲ್ಲಿ ಮಿಂಚಿನ ಬೆಳಕನ್ನು ಅನುಸರಿಸಿ ಧಾರಾಕಾರ ಮಳೆಯಲ್ಲಿ ಒಂಟಿ ಮನೆಗೆ ತೆವಳುತ್ತಾ ಬಂದನು. ಆ ಮನೆಯಲ್ಲಿ ಮುದುಕಿಯ ಸೊಸೆ ಹೆರಿಗೆ ಬೇನೆಯನ್ನು ಅನುಭವಿಸುತ್ತಿದ್ದಳು. ರಾಹಿಲನು, ಅಮ್ಮ, ನಾನೋರ್ವ ಡಾಕ್ಟರ್, ನಾನಾಕೆಯನ್ನು ಪರೀಕ್ಷಿಸಲೇ ಎಂದು ಕೇಳಿದನು. ಮುದುಕಿಯು ಸಂತೋಷದಿಂದ ಒಪ್ಪಿಕೊಳ್ಳಲು ಒಪ್ಪಿಕೊಳ್ಳುವಳು. ರಾಹಿಲನು ತನ್ನ ಒದ್ದೆ ಬಟ್ಟೆ ಬದಲಿಗೆ ಮುದುಕಿ ಕೊಟ್ಟ ಆಕೆಯ ಮಗನ ಬಟ್ಟೆ ಧರಿಸುತ್ತಾನೆ. ತನಗೆ ತೀವ್ರವಾಗಿ ಕಾಲಿಗೆ ಪೆಟ್ಟಾಗಿದ್ದರೂ ಅದನ್ನು ಕಡೆಗಣಿಸಿ ಸೊಸೆಯ ಆರೈಕೆಗೆ ಸಿದ್ಧನಾಗುತ್ತಾನೆ. ಸೊಸೆಯನ್ನು ಪರೀಕ್ಷಿಸುತ್ತಾನೆ. ಯಾವುದೇ ವೈದ್ಯಕೀಯ ಉಪಕರಣ, ಔಷಧಿಗಳು ಇಲ್ಲದಿದ್ದರೂ ತನ್ನ ವೈದ್ಯ ವೃತ್ತಿಯ ಅನುಭವದ ಮೇಲೆ ಬಹಳಷ್ಟು ಪ್ರಯತ್ನಪಟ್ಟು ಸೊಸೆಯನ್ನು ಬದುಕಿಸುತ್ತಾನೆ. ಆದರೆ ಮಗುವನ್ನು ಬದುಕಿಸಲಾಗಲಿಲ್ಲ. ರಾಹಿಲನು ಇಲ್ಲದಿದ್ದರೆ ಸೊಸೆಯು ಬದುಕುತ್ತಿರಲಿಲ್ಲ. ಮುದುಕಿಯು ರಾಹಿಲನು ಯುದ್ಧದ ಅಪರಾತ್ರಿ ಮಳೆಯಲ್ಲಿ ಬಂದಾಗ ಆಶ್ರಯ ನೀಡುತ್ತಾಳೆ. ತನ್ನ ಮಗನ ಬಟ್ಟೆ ನೀಡುತ್ತಾಳೆ. ಸೊಸೆಯನ್ನು ರಕ್ಷಿಸಿದ್ದರಿಂದ ಆತನಲ್ಲಿ ತನ್ನ ಮಗನನ್ನು ಕಾಣುತ್ತಾಳೆ. ವೈರಿ ಸೈನಿಕರು ಮುದುಕಿಯ ಮನೆ ಶೋಧಿಸಲು ಮನೆ ಹೊರಗೆ ಬಂದಾಗ ತನ್ನ ಸೊಸೆ ಮಲಗಿಕೊಂಡಿರುವ ಮಂಚದಡಿ ರಾಹಿಲನನ್ನು ಅಡಗಿಸುತ್ತಾಳೆ. ಸೈನಿಕರು ಒಳಬಂದಾಗ ಮೊಮ್ಮಗುವಿನ ಶವದ ಎದುರು ಗೋಳಾಡುತ್ತಾಳೆ. ಇದನ್ನು ಕಂಡ ಸೈನಿಕರು ಹೊರಟು ಹೋಗುತ್ತಾರೆ. ನಂತರ ಮುದುಕಿಯು ರಾಹಿಲನಿಗೆ ಉಳಿಯಲು ಬೇರೆ ಕೋಣೆ ವ್ಯವಸ್ಥೆ ಮಾಡುತ್ತಾಳೆ. ಒಂದೆರಡು ದಿನಗಳಲ್ಲಿ ಪರಸ್ಪರರಲ್ಲಿ ವಿಶ್ವಾಸ ಮೂಡಿತು. ಈ ರೀತಿಯಾಗಿ ನೀವು ರಾಹಿಲನು ಮುದುಕಿಯ ಕುಟುಂಬಕ್ಕೂ ಮುದುಕಿಯು ರಾಹಿಲನಿಗೂ ಮಾಡಿದ ಸಹಾಯವನ್ನು ಬರಿಬೇಕು. ಇಲ್ಲಿಗೆ gadyapata-5 yudda ಈ ಒಂದು ಗದ್ಯಪಾಠದ ಪಾಠ ಆಧಾರಿತ ಮೌಲ್ಯಾಂಕನಗಳು ಅಂದರೆ L B A ಪ್ರಶ್ನೋತ್ತರಗಳು ಮುಗಿದವು. ಇನ್ನು ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.